ನ್ಯೂಸ್ ಎಟ್ 1ಗೆ ಸ್ವಾಗತ. ನಾನು ನಯನ. ಇದೀಗ ಹೆಡ್ಲೈನ್ಸ್. ಗಂಡು ಮಗು ಹುಟ್ಟಿದ್ರೆ 2000, ಹೆಣ್ಣು ಮಗು ಹುಟ್ಟಿದ್ರೆ 1500 ರೂಪಾಯಿ. ಮೆಗ್ಗಾನ್ನಲ್ಲಿ ಇಬ್ಬರು ನರ್ಸ್ಗಳು ಸಸ್ಪೆಂಡ್. ಹರ್ ಘರ್ ತಿರಂಗ್ ಅಭಿಯಾನಕ್ಕೆ ಸಿದ್ಧತೆ, ಧ್ವಜದ ಶಿಷ್ಟಾಚಾರಕ್ಕೆ ಚ್ಯುತಿ ಬಾರದಂತೆ ಎಚ್ಚರಿಕೆ. ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಮಾಹಿತಿ. ಮಲೆನಾಡಿನಲ್ಲಿ ನಿಲ್ಲದ ವರುಣನ ಆರ್ಭಟ. ಭದ್ರಾ ಜಲಾಶಯದಿಂದ 33,000 ಕ್ಯೂಸೆಕ್ ನೀರು ಬಿಡುಗಡೆ. 2 ದಿನ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಣೆ. ಸದಾ ವಿವಾದಗಳಿಂದಲೇ ಸುದ್ದಿಯಾಗೋದು ಮೆಗ್ಗಾನ್ ಆಸ್ಪತ್ರೆ ಇದೀಗ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಮೆಗ್ಗಾನ್ ಹೆರಿಗೆ ವಾರ್ಡ್ ಶರಾವತಿ ವಿಭಾಗದಲ್ಲಿ ಗಂಡು ಮಗು ಹುಟ್ಟಿದ್ರೆ 2000 ರೂಪಾಯಿ ಕೊಡಬೇಕು, ಹಾಗೆ ಹೆಣ್ಣು ಮಗು ಹುಟ್ಟಿದ್ರೆ 1500 ರೂಪಾಯಿ ಲಂಚವನ್ನ ಕೊಡಬೇಕು. ಇದೀಗ ಈ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇಬ್ಬರು ಹೊರಗುತ್ತಿಗೆ ನರ್ಸ್ಗಳನ್ನ ಅಮಾನತು ಮಾಡಲಾಗಿದೆ. ಭದ್ರಾವತಿಯ ನಜ್ಮಾ ಎಂಬುವರಿಗೆ ಈ ದಿನ ಬೆಳಗ್ಗೆ ಹೆರಿಗೆ ಆಗಿತ್ತು. ಆಗ ನರ್ಸ್ಗಳು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ನಮ್ಮ ಬಳಿ ಇರೋದೇ 600 ರೂಪಾಯಿ ಎಂದಾಗ ನರ್ಸ್ಗಳು ಅದನ್ನ ಸ್ವೀಕರಿಸಿಲ್ಲ. 1500 ರೂಪಾಯಿಗಿಂತ ಕಡಿಮೆ ಹಣ ತೆಗೆದುಕೊಳ್ಳುವುದಿಲ್ಲವೆಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಳಿಕ ಕುಟುಂಬದ ಸದಸ್ಯರು ಮೆಗ್ಗಾನ್ ಅಧೀಕ್ಷಕ ಶ್ರೀಧರ್ ಅವರಿಗೆ ದೂರು ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಧೀಕ್ಷಕರು ಚಂದ್ರಮ್ಮ ಮತ್ತು ಇಂದ್ರಮ್ಮ ಎಂಬ ಇಬ್ಬರು ನರ್ಸನ್ನ ಅಮಾನತು ಮಾಡಿರುವುದಾಗಿ ತಿಳಿಸಿದ್ದಾರೆ.
ಯಾರು ದುಡ್ಡು ಕೊಡಕ್ ಹೋಗ್ಬೇಡಿ, ಯಾರ ದುಡ್ಡು ಡಿಮ್ಯಾಂಡ್ ಮಾಡ್ತಾರ ಸೀದಾ ಈ ಹುಡುಗ ಹೆಂಗೆ ಕರೆದ್ನಲ್ಲ ಇವನು ಹಂಗ್ ಕರೀರಿ.
ಬೆಡ್ಡಿಂದ ಬೆಡ್ಡಿಗೆ ಅರ್ಧ ದಾರಿಗೆ ಕರ್ಕೊಂಡ್ ನನ್ನ ಮಗಳಿಗೆ ಹಿಂದೆ.
ಅಲ್ಲಪ್ಪ, ಯಾರು ಅಲ್ಲ, ನೀವು ಕೊಡ್ಬೇಡ. ನೀವ್ ಈಗ ಹೆಂಗ್ ಮಾಡಿ
ಹೆಣ್ಮಕ್ಳು ಇರಲ್ಲ ಸರ್, ಹೆಣ್ಮಕ್ಳನ್ನ.
ನೀವು ಈಗ ಈ ಹುಡುಗ ಹೊರಗಿದ್ದ ಆಯ್ತಲ್ಲಪ್ಪ, ಈಗ ಫೋನ್ ಮಾಡ್ದ ಕರ್ಕೊಂಬರ್ತಿರ್ತಾನೆ, ಕರ್ಕೊಂಬಂದ್ ಮಾತಾಡ್ತಿರ್ತಾನೆ. ನೀವು ಹೊರಗಿದ್ದೀರಾ ಅಂತ ತಕ್ಷಣ ನಿಮ್ಗೆ ಗೊತ್ತಾಗ್ಬಾರ್ದು, ಹೇಳ್ಬಾರ್ದು ಅಂತ ಏನಿಲ್ಲ,
ಸರ್ ಇಲ್ಲ ಸರ್, ಇಲ್ಲಿ ಹೆಣ್ಮಕ್ಳು ಕೇಳಿ ಸರ್, ಇವ್ರು ಯಾರು ಬಾಯ್ ಬಿಡಲ್ಲ ಸರ್. ಯಾಕಂದ್ರೆ ಎದುರ್ತಾರೆ.
ಏನ್ ಮಾಡ್ತಾರೆ, ಹೆದರ್ತಾರೆ.
ಅದು ಏನ್ ಮಾಡ್ತಾರೆ ಮಗು ಹೆಣ್ಮಕ್ಳಿಗೆ ಹೇಳಿ ಸರ್, ಗಂಡ್ ಮಕ್ಳಿಗೆ ಏನಿಲ್ಲ ಅಲ್ಲಿ.
ಏನು ನಿಮ್ಗೆ ಆಗಲ್ಲ. ನಿಮ್ಗೆ ಈಗ್ಲೂ ನೀವು ಸರ್ ಈಗ ತಗೊಂಡವ್ರು ನಮ್ಗೆ ತೋರಿಸ್ತೀವಿ ಸರ್ ಅಂತಂದ್ರೆ ಹೇಳಿ, ನಾವ್ ಈಗ್ಲೇ ಆಕ್ಷನ್ ತೊಳಕ್ ರೆಡಿ.
ಹೆಣ್ಮಕ್ಳಿಗೆ ಹೇಳ್ಬೇಕು.
ನೀವು ರೆಡಿ ಇದ್ದೀರಾ ತೋರ್ಸಕ್ಕೆ? ಈಗ ಹೆಂಗೆ ಈ ಹುಡುಗ ಹೆಂಗೆ ಹೇಳಿದ್ನಲ್ಲ ಅದೇ ತರ ನೀವು ತೋರ್ಸಕ್ ರೆಡಿ ಇದ್ದೀರಾ? ನಿಮಗೆ ಏನ್ ಗೊತ್ತಾ, ನೀವೇ ಕೊಡ್ತೀರಾ, ನೀವೇ ಕೆಟ್ಟ ಹೆಸರು ತರ್ತೀರಾ ಆಸ್ಪತ್ರೆಗೆ, ನೀವೇ ಕೊಡ್ತಿರೋದು,
ಇವರೇ ಎಲ್ಲ ಮಾಡಿ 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 ಅವರೆಲ್ಲ ಮನೆ ಕಟ್ಕೊಂಡಿದ್ದಾರೆ. ಎಲ್ಲರಿಗೆ ಕೊಟ್ಟಿ ಕೊಟ್ಟಿ ಕೊಟ್ಟಿ, ಎಲ್ಲರಿಗೆ ಕೊಟ್ಟಿ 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 ಅವ್ರು ಮನೆ ಮಾಡ್ಕೊಂಡಿದ್ದಾರೆ.
ನೀವೇ ಕೊಡ.
ಜಾತ್ರೆ
ಯಾರಮ್ಮ ನೀನ್ ಕೊಟ್ಟಿದ್ ಮುಖ ಗೊತ್ತಾಯ್ತಮ್ಮ? ಕರ್ಸ್ತೀನಿ ಈಗ, ಕರ್ಸ್ತೀನಿ ಬಾಮ್ಮ. ಯಾರು ತೋರ್ಸ್? ಏ ಗಿರಿ ಕರ್ಕೊಂಬ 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 ಹೇಳ್ತೀನಿ, ಕರ್ಕೊಂಬ.
ಸರ್, ದುಡ್ಡು ಕೊಟ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಂತಾರೆ ಹೇಳ್ತಾ ಇದಾರೆ
ಓಟಿಂದ ಯಾರು ತೋರ್ಸಮ್ಮ, ಮುಖ ತೋರ್ಸಮ್ಮ.
ಸರ್.
ಬಾಮ ಇಲ್ಲಿ, ಬಾಮ ಇಲ್ಲಿ.
ದುಡ್ಡು ಕೊಟ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಂತಾರೆ ಅಂತಾರೆ ಸಿಸ್ಟ್ರು.
ಓ ತಾಯಿ ಬಾಯಲ್ಲಿ ಹೋಗ್ಬೇಡ, ತೋರ್ಸು ಯಾರು ಅಂತ. ನಿನ್ಗೆ ಯಾರು ಏನು ಮಾಡಲ್ಲ, ಈಗ ತೋರ್ಸಿಲ್ವಾ? ಈಗ ತೋರ್ಸಿ ಯಾರು ಅಂತ ತೋರ್ಸಿ. ಅವರು
ಬರೀ ಗಾಡಿ ದಬ್ಬರ್ ಮೇಲಿಂದ ತರ್ತಾರಲ್ರಿ, ಬೆಳಗಿನ ಬೆಟ್ಟಿ ಮೇಲಿಂದ ಅಲ್ಲಿಂದ ತರ್ತಾರ.
ಯಾರು? ಓಟಿಯಿಂದ ಯಾರು ಮುಖ ತೋರ್ಸು, ನೀ ತೋರ್ಸು.
100-100 ರೂಪಾಯಿ ಅವ್ರಿಗೆ ಕೊಟ್ಟು ಬಂದಿ. ಒಬ್ರಿಗೆ 400, ಒಬ್ರಿಗೆ 100, ಒಬ್ರಿಗೆ 300.
ಅಲ್ಲಮ್ಮ, ನೀನ್ ತೋರಿಸ್ತೀಯ ಮುಖನ ಇಂಥವ್ರನ್ನ?
ಬರ್ತಾವಳ್ರಿ ಅವ್ರು 100 ರೂಪಾಯಿ.
ನೀವ್ ತೋರ್ಸ್ಬೇಕು. ನೀವ್ ಹೆಂಗ್ ಗೊತ್ತಾ, ನೀವೇ ಕೊಡೋರು, ನೀವೇ ತೋರಿಸ್ತೀರ, ನೀವೇ ಪ್ರೊಟೆಕ್ಟ್ ಮಾಡ್ತಿರೋರು.
तुम्हें से भी देख ले आजाद करें
ನಾಳೆ
ಯಾರು ಏನು ಮಾಡಲ್ಲಮ್ಮ, ನೀವು ತೋರ್ಸ್ಬೇಕು, ಯಾರು ಅಂತ ತೋರಿಸ್ಬೇಕು.
कई को देते, कई को देते हैं, तुम्हें कहते दी, तुम्हें कहते दी ಸರ್ 1000 ರೂಪಾಯಿ ಕೊಟ್ಟಿದ್ದಾರೆ ಅಂತಿದ್ರು.
ನೀವು ತೋರ್ಸಲ್ಲ. ನೀವು ಈಗ ಈ ಹುಡುಗ ಕರ್ದಿಲ್ವಾ? ಈಗ ಹುಡುಗ ಕರ್ದಿಲ್ವಾ? ಈಗ ಯಾರಿಗಮ್ಮ, ಯಾರಿಗೆ ಕೊಟ್ಟಿದ್ದಮ್ಮ? ಮುಖ ತೋರಿಸ್ತೀನಮ್ಮ ಇಲ್ಲ ನೀನು?
हाँ पता ना आप दूसरा कोई होता क्या भी टेंशन
ನೀ ತೋರಿಸ್ತೇನಮ್ಮ ಹೇಳೋ,
ಯಾವಾಗ ಕೊಟ್ಟಿದ್ರೆ, ಯಾವಾಗ ಡ್ಯೂಟಿ ಮಾಡಿದ್ರೆ ಅವಾಗ ಸಿಗ್ತದ ತಗೊಳ್ಳಿ ಲೀಸ್ಟ್ ಅಂತ ತೆಗೆದ್ರೆ.
ले को.
ತೋರ್ಸಿ. ಯಾವತ್ತು ಕೊಟ್ಟಿದ್ದೆ ಹೇಳಮ್ಮ, ನೀನ್ ಯಾರು ಕೊಟ್ಟಿದ್ಯಾ?
हाँ
ಅವತ್ತು ಡ್ಯೂಟಿ ಮಾಡಿದ್ರೆ ಯಾರಂತ ಲೀಸ್ಟ್ ತೆಗಿತಾರೆ. ಅವತ್ತು ಯಾರು ಕೆಲಸ ಮಾಡಿದ್ರೆ ಗೊತ್ತಾಗುತ್ತೆ.
ಯಾರಿಗಮ್ಮ ಇವತ್ತಿಗೆ ಮುಖ ತೋರಿಸ್ತೇನಮ್ಮ ಇಲ್ಲಿ?
ಮುಖ ತೋರ್ಸ್ಲಿದ್ರು ಎಲ್ಲಿ ಯಾರ ರೂಮಲ್ಲಿ ಎಲ್ಲಿ
ಎಲ್ಲಿ ಎಲ್ಲಿ ಯಾರಿಗೆ ಕೊಟ್ಟಿದ್ಯಾ ಅದೇ?
ಅಲ್ಲಿ ಜಾಸ್ತಿ ನಡೆಯುತ್ತೆ ಸರ್. ಅಲ್ಲಿ ಓಟಿ ಹತ್ರ ಸಿಸರಿನ್ ಆಗತ್ತಲ್ಲ ಅಲ್ಲಿ.
ಎಲ್ಲಿ ಯಾರ ಹತ್ರ ಕೊಟ್ಟಿ ನೀನು? ಅಲ್ಲ ಹಂಗಲ್ಲಮ್ಮ, ನೀನು ಇಂತ ಈಗ ಹೆಂಗೆ ಹೇಳಿದ್ನಲ್ಲ ಇಂಥ ರಾಜಮ್ಮನ್ ಕಡೆ ಸಿಸ್ಟರ್ ಬನ್ನಿ ಇಲ್ಲಿ ಹೇಳ್ತೀನಿ ಇಲ್ಲಿ.
हाँ
ಯಾರು ಯೂನಿಫಾರ್ಮ್ ಹಾಕೊಳ್ಳೋಣ?
ಹೋಗ್ಬೇಡಿ ಇಲ್ಲಿ. ಯಾಕೆ ಸರ್ ಇಲ್ಲಿ ನೈಟಲ್ಲಿ
ನೀವು ನೀವೇ ನೋಡಿ, ನೀವು ತೋರ್ಸಕ್ಕೆ ರೆಡಿ ಇಲ್ಲ.
ಅಲ್ಲ ಸರ್, ಕರೆಸ್ತೀನಿ ಇಲ್ಲಿ.
हाँ बताओ आप, क्या भी होता नहीं, क्या भी होता नहीं
ಹಿಂಗ್ ಮಾಡಿದ್ರೆ ಹೆಂಗಾಗತ್ತೆ? ಯಾಕೆ ಚುಪ್ಪಾಗಿ ಯಾಕೆ ಇರ್ತೀರ ನೀವು? ನೀವು ಸುಮ್ಮನೆ ಇದ್ರೆ ಹೆಂಗಾಗದು?
ಸರ್. ದುಡ್ಡು ಕೊಟ್ರೆ ಇನ್ನೂ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರಂತೆ.
ಹಂಗ ಆಗಲ್ಲ. ನೀನ್ ಕರೆದ್ಮೇಲೆ ಎಷ್ಟ್ ನಿಮಿಷಕ್ಕೆ ಬಂದಿದ್ದೀನಿ ಈಗ?
ವಯಸ್ಸ ಹೋತಾನೆ, ವಯಸ್ಸ, हाँ वैसा होता नहीं.
ಬಂದಿದ್ವ ಇಲ್ಲ? ಜವಾಬ್ದಾರಿ ಇದೆ ಹೇಳ್ತಾನೆ ನಮ್.
उनकी ड्यूटी होनो डॉक्टर क्या लिख रहा था वो मेडिसिन देना सुनो,
ಹಾ
ಏನು ಮಾಡಲ್ಲಮ್ಮ,
एक्स्ट्रा क्या देने का नहीं है.
ಅಮ್ಮ, ನೀವ್ ಹೇಳಿಲ್ಲ
ಏನು ಮಾಡಲ್ಲ.
ಇಲ್ಲ, ಕರ್ಕೊಂಬರ ಗ್ರೂಪ್ ಕರ್ಕೊಂಬರ ಹೇಳ್ತೀನಿ.
ಅಂದ್ರೆ ನಿಮ್ ಕಡೆ 10 ಜನಕ್ಕೆ ತೊಂದರೆ ಆಗತ್ತೆ.
ನೀವು ದುಡ್ಡು ಕೊಡಕ್ಕಿಂತ ಮೊದಲು ಸರ್ ಇದ್ದಾರೆ,
ನೀವು ಯಾಕೆ ಕೊಡ್ಬೇಕು? ನೀವು ಕೊಡಬಾರ್ದು. ನೀವು ನಂಬರ್ ತೆಗ್ತೀನಿ ಅಂತ ಹೇಳ್ಬೇಕು.
ಅಲ್ಲ ಮೇಡಮ್,
ನೀವು ದುಡ್ಡು ಕೇಳ್ತೀರ ತಾನೆ, ಇಂಥ ನಂಬರ್ ಫೋನ್ ಮಾಡಿ ಕೇಳ್ತೀನಿ, ಬೇಕಾ ದುಡ್ಡು ಅಂತೇಳಿ. ಅವಾಗ ನೋಡಿ, ಅವಾಗ ಇಲ್ಲ ತೋರ್ಸ್ಬೇಕು ನೀವು. ನೀವು ತೋರ್ಸಿಲ್ಲ ಅಂದ್ರೆ ಉಪಯೋಗ ಇರಲ್ಲ.
ನಾವು ಕೊಡ್ತೀವಿ, ಹಾಕ್ತೀವಿ. ಈಗ ನೀವು ಕೊಟ್ಟಿದ್ದೀರಾ?
ಹಾ ಕರ್ಕೊಂಬಂದು ಹೇಳ್ತೀನಿ ಗ್ರೂಪ್ ಯಾರದು.
ಕೊಟ್ಟಿದ್ದೀರಾ? ಇನ್ ನಮ್ ನಂಬರ್ ಹಾಕಿರ್ತೀವಿ, ಅಲ್ಲಿ ದುಡ್ಡು ಕೇಳಿದ್ರೆ ನಮಗೆ ಹೇಳಿ, ನಾವೇ ಬರ್ತೀವಿ.
ಅಲ್ಲ, ನೀವು ಹೇಳಿಲ್ಲ ಅಂದ್ರೆ ಏನು ಉಪಯೋಗ ಆಗಲ್ಲಮ್ಮ. ನಿಮ್ಮಿಂದ ಏನಾದ್ರು ಗೊತ್ತಾ, ನೀವೇನೋ ಇದ್ದವ್ರು ಇಲ್ಲಿದ್ದವ್ರು ಪಾಪ ಊಟಕ್ಕೆ ತಿನ್ನಕ್ಕೆ ಇಲ್ಲಿದ್ದವ್ರು ಬಂದಿರ್ತಾರೆ, ಅವರಿಗೆಲ್ಲ ಏನ್ ಮಾಡ್ತೀರಾ? ಅವ್ರಿಗೂ ಅಷ್ಟೇ ಕೇಳ್ತಾರೆ.
ಚಾ ಪೀನೆ ಪೈಸೆ ಇರತ್ತೇನೆ, ಟೀ ಕುಡಿಯೋಕ್ಕೂ ದುಡ್ಡು ಇರಲ್ಲ ಇಲ್ಲಿ.
ಹಾ ಹಾ
ಇಲ್ಲಿ ಹೋಟ್ಲಿಗೆ ಒಂದು
ಹಾ
ಬನ್ನಿ ಊಟದ
ನಂಬರ್ ಕೊಡ್ತೀವಿ, ನಂಬರಿಗೆ ಫೋನ್ ಮಾಡಿ.
40 ರೂಪಾಯಿ 40 ರೂಪಾಯಿ. ಗೌರ್ಮೆಂಟ್
ಹಾಸ್ಪಿಟ್ಲ್ ಇರೋದೇ ಬಡವ್ರಿಗೆ ತಾನೇ ಇದು, ಗೌರ್ಮೆಂಟ್ ಹಾಸ್ಪಿಟ್ಲು.
ಏ ಕರಿಯಮ್ಮ, ಅದು ಗ್ರೂಪ್ ಡಿ ಕರಿ, ಓಟಿಂದ ಹೋಗಮ್ಮ, ಕರಿಯಕ್ಕೆ.
ಸರ್ ಸರ್ ಇನ್ನೊಂದು ಸರ್, ಅವ್ರು ಹೇಳಿಬಿಡಿ ಸ್ಟ್ರಾಂಗ್ ಆಗಿ ಸ್ವಲ್ಪ ನೀವು ತಗೊಳ್ಳೇಬೇಕು ಸರ್.
ಏ ನಾನು ತೊಗೊಂಡಲ್ಲ, ಈಗ ತೊಗೊಂಡು ನಿಲ್ಸಿದೀವಲ್ಲ ನೋಡಪ್ಪ.
ತೋರ್ಸೋದ್ಕಿಂತ ನೀವು ಮೀಟಿಂಗ್ ಅಲ್ಲಿ ಹೇಳಲೇಬೇಕು ತಗೊಳ್ಳಿ.
ನಾನು ನನ್ನ ನಂಬರೇ ಅದಕ್ಕೋಸ್ಕರ ಹಾಕಿರೋದು, ಅರ್ಥ ಆಯ್ತಾ?
ಎದುರ್ಸೋದ್ರಿಂದ ಏನು ಉಪಯೋಗ ಇಲ್ಲ ಸರ್, ಕಿತ್ತು ಒಗದ್ ಬಿಡ್ಬೇಕು ಸರ್ ಅವ್ರು.
ಕಿತ್ತೊಗೆಯದೆ, ಕಿತ್ತು ಒಗೆಯದೆ, ಕಿತ್ತು ಒಗೆಯದೆ.
ಕಿತ್ತು ಒಗದೇ ಬಿಡ್ಬೇಕು ಸರ್ ಅವ್ರು. ಏನೋ ವಾರ 15 ದಿವಸ ಸಸ್ಪೆಂಡ್ ಇರ್ತಾರೆ, ಮತ್ತೆ ಅವರು
ಇಲ್ಲ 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 ಇಲ್ಲ, ಕಿತ್ತು ಕಿತ್ತು ಸಿಸ್ಟರ್, ಇಲ್ಲ ಇಲ್ಲ, ಇವ್ರನ್ನ ತೆಗಿಯದೆ, ಇವ್ರು ತೆಗಿಯೋದೆ.
ಯಜ್ಞ ಆದಂಗೆ ಆಗ್ಬಿಟ್ಟಿದ್ದಾರೆ ಸರ್ ಅವ್ರು.
ನಾನು DCಗೆ ಹಾಕ್ತೀನಿ ಲೆಟ್ರು. ಹಾ, DCಗೆ ಹಾಕ್ತೀನಿ ನಾನು.
ತೆಗಿತೀವಿ.
ಕರ್ಸ್ಯಾರ ಯಾರು? ನೀವು ಎಲ್ಲ ಹೋಗಿ ನೋಡಿ, ಆಯಮ್ಮ ಹೋಗೇ ಬಿಡ್ತದ ಈಗ. ಈಗ ಕೊಟ್ಟ ಅಮ್ಮ ಎಲ್ಲ ಐತಲ್ಲ, ಅದು ಈಗ ಹೋಗೇ ಬಿಡ್ತದ ಈಗ.
ಯಾರಿದ್ದೀರಿ ಹೋಟೆಲಿ? ಲೇಬರ್ ರೂಮ್ ಹೋಟೆಲ್ ಯಾರಿದ್ದೀರಿ? ಎಲ್ರು ಬರ್ಬೇಕಲ್ಲ, ಬನ್ನಿ ಬನ್ನಿ.
ಅಲ್ಲ ಅಲ್ಲ, ಗ್ರೂಪ್ ಡಿ ಕರಿ, ಗ್ರೂಪ್ ಡಿ ಕರಿ ಹೇಳಿ,
ರೋಸಿ ಗ್ರೂಪ್ ಡಿ ಕರಿ,
ಗ್ರೂಪ್ ಡಿ ಕರಿ.
ಗ್ರೂಪ್ ಡಿ
ನೀವು ಇಲ್ಲಿ ಎದುರು ಕಡೆ ಹೇಳ್ಬೇಕು, ಚೆಕ್ ಮಾಡಿ ತೋರಿಸ್ಬೇಕು.
ಗಾಡಿ ತುಂಬ್ಕೊಂಡ್ ಬರೋನ್ಗೆ 300 ರೂಪಾಯಿ.
ನೀವು ತೋರಿಸಿದ್ರೆ ಏನೂ ಉಪಯೋಗ ಆಗಲ್ಲ ಇಲ್ಲಿ.
ಆಪರೇಷನ್ ಆದವ್ರಿಗೆ ಗಾಡಿ
ಅಲ್ಲ, ನೀವು ಹೇಳ್ಬೇಕು. ಈಗ ನೋಡಿ, ಅವ್ನು ಕರ್ದಿಲ್ಲ, ಅವ್ನು ಹೊರಗಿದ್ದಾನೆ ಅಂತ ಕರ್ದಿಲ್ವಾ?
ಸಾಮಾನ್ಯ ಎಡಗಡೆ ಏನೇ ಇದ್ರು ನನಗೆ
ಮತ್ತೆ ನಿಮ್ಮವ್ರು ಯಾರು? ಹಾ, ಹಚ್ಬೋದು, ಹಚ್ಚಿ. ನೀವು ಹಚ್ಚಲಿಲ್ಲ ಅಂದ್ರೆ ಹೆಂಗಾಗತ್ತೆ? ನೋಡಮ್ಮ, ಇಲ್ಲಿ ಗ್ರೂಪ್ ಡಿ ಇಲ್ಲಿ ಬಂದ್ಯಾರ, ಇಲ್ಲಿ ಯಾರಮ್ಮ ಇಲ್ಲಿ ಇದ್ರಲ್ಲ, ಇಲ್ಲಿ ಎಲ್ಲ ಹೋಯ್ತಲ್ಲ ರೇಮ, ಅದು
ಬರ್ರಿ ಬರ್ರಿ. ಅಮ್ಮ ಎಲ್ಲೋಯ್ತು?
ಎಲ್ಲ ಹೋಯ್ತದ?
ಎಲ್ಲೋಯ್ತು?
ನೀವು ಇಲ್ಲಿ ಎದುರು ಕಡೆ ಹೇಳ್ಬೇಕು, ಚೆಕ್ ಮಾಡಿ ತೋರಿಸ್ಬೇಕು. ನೀವು ತೋರಿಸಿದ್ರೆ ಏನೂ ಉಪಯೋಗ ಆಗಲ್ಲ ಇಲ್ಲಿ.
ಆಪರೇಷನ್ ಆದವ್ರಿಗೆ.
ಅಲ್ಲ, ನೀವು ಹೇಳ್ಬೇಕು. ಈಗ ನೋಡಿ, ಅವ್ನು ಕರ್ದಿಲ್ಲ, ಅವ್ನು ಹೊರಗಿದ್ದಾನೆ ಅಂತ ಕರ್ದಿಲ್ವಾ? ಮತ್ತೆ ನಿಮ್ಮವ್ರು ಯಾರು?
ಏನೇ ಇದ್ರು
ಹಾ, ಹಚ್ಬೋದು, ಹಚ್ಚಿ. ನೀವು ಹಚ್ಚಲಿಲ್ಲ ಅಂದ್ರೆ ಹೆಂಗಾಗತ್ತೆ? ನೋಡಮ್ಮ, ಇಲ್ಲಿ ಗ್ರೂಪ್ ಡಿ ಇಲ್ಲಿ ಬಂದ್ಯಾರ, ಇಲ್ಲಿ ಯಾರಮ್ಮ ಇಲ್ಲಿ ಇದ್ರಲ್ಲ, ಇಲ್ಲಿ ಎಲ್ಲ ಹೋಯ್ತಲ್ಲ ರೇಮ, ಅದು
ಬರ್ರಿ ಬರ್ರಿ. ಅಮ್ಮ ಎಲ್ಲೋಯ್ತು?
ಎಲ್ಲ ಹೋಯ್ತದ?
ಎಲ್ಲೋಯ್ತು?
ಬಾಮ ಇಲ್ಲಿ, ಯಾರಮ್ಮ ಇಲ್ಲಿ ದುಡ್ಡು ತಗೊಳ್ಳೋದು? ಏ ಯಾಕೆ ದುಡ್ಡು ತಗೊಳ್ತೀರಾ ನೀವು? ಹೊಟ್ಟೆಗೆ ಏನ ತಿಂತೀರಾ ನೀವು? ಅರ್ಥ ಆಗಲ್ಲ ನಿನಗೆ? ಏಯ್ ಯಾಕೆ ಅರ್ಥ ಆಗಲ್ಲ ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ?
ತಡಿ ಬರ್ಲಿ.
ಹಾ, ಏ ಯಾರಮ್ಮ ತೋರ್ಸಮ್ಮ ಇಲ್ಲಿ, ಯಾರಮ್ಮ ಅದು?
ಬೇಡ, ಅವರಿಲ್ಲ, ಅವ್ರು ಓಟಿ ಇನ್ಚಾರ್ಜ್ ಅವ್ರು, ಅವ್ರಿಗೆ ಬರಲ್ಲ.
ಕೊಡು
ನೀವೇ ಕರೆನ, ನೀವೇ ನಾನ್ ನೋಡಿದೇನಿ. ನೀವ ನಾನ್ ನೋಡಿದೇನಿ.
ಸಿಸ್ಟರ್, ಕಳಿಸ್ಬಿಡಿ ಸಿಸ್ಟರ್, ಕಳಿಸಿ.
ಇವ್ರೇ.
ಮಾಸ್ಕ್
ಅಮ್ಮ ಹೆದ್ರಬೇಡಿ
ಮಾಸ್ಕ್ ಯಾಕೆ ಹಾಕೊಂತೀಯ? ಮಾಸ್ಕ್ ಯಾಕೆ ಹಾಕೊಂತೀಯ? ಸಿಸ್ಟರ್ ಕಳಿಸ್ಬಿಡಿ ಸಿಸ್ಟರ್, ಕಳಿಸ್ಬಿಡಿ ಸಿಸ್ಟರ್, ಕಳಿಸ್ಬಿಡಿ.
ಸರ್, ಇನ್ ಈ ಕಡೆ ಬಂದಿಲ್ಲ. ನಿಮ್ ಜೊತೆ ಯಾರೋ ಮೂರ್ ಜನ ಇದ್ದಾರಮ್ಮ, ಮುಖ ನೋಡಿ ಬನ್ನಿ.
ಯಾರಮ್ಮ?
ಅವರೇ.
ಯಾವತ್ತಮ್ಮ?
ಕಬ್ ದೇಖೆ ಸರ್.
ಇವತ್ತಿಗೆ ಅಲ್ಲ 6 ದಿವಸ ಆತ್ರಿ.
ಆ ಇವತ್ತಿಗೆ 6 ದಿವಸ ಆಯ್ತಂತೆ.
ಇವತ್ತಿಗೆ 6 ದಿವಸ ಆತ್ರಿ.
ಅಲ್ಲ, ಇವ್ರು ಈ ಕಡೆ
ಇಲ್ಲ ಇಲ್ಲ, ಕೇಳಿ ಕೇಳಿ, ಇವತ್ತಿಗೆ 6 ದಿವಸಕ್ಕೆ ಅವ್ನು ಬಂದೇನ ಪೋಸ್ಟಿಂಗ್ ನೋಡಿ.
ಇಲ್ಲ. ನೀವ್ ಯಾರ್ಯಾರು ಮೂರ್ ಜನ? ನೀನು ಇಲ್ಲ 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 ಇಲ್ಲ, ಗಣೇಶ ಬಂದಿಲ್ಲ, ಬಂದಿಲ್ಲ ಸರ್, ನಾನೇ ಇದ್ದೆ,
ಇವತ್ತಿಗೆ 6 ದಿವಸಕ್ಕೆ ಬಂದೇನ ಪೋಸ್ಟಿಂಗ್ ನೋಡಿ ಯಾರಿದೆ?
ಅಲ್ಲಿಂದ ಅಲ್ಲಿಂದ.
ಬಂದಿಲ್ಲ. ನೀವ್ ಯಾರು ಮೂರ್ ಜನ ಯಾರು? ಯಾವತ್ತಿಂದ? 6 ದಿವಸದಿಂದ ಇವನು ಇರ್ಲಿಲ್ಲ.
6 ದಿವಸಕ್ಕೆ ಯಾರು ಬಂದಿದ್ದು? ಬಂದಿದ್ದವನು
ಅಪ್ರಾಜಿತ್ ಇದ್ದಾನೇನ?
ಅಲ್ಲಮ್ಮ, ಅಲ್ಲ
ಸರ್, ಅಟೆಂಡೆನ್ಸ್ ಬುಕ್ ನೋಡ್ರಿ ಸರ್, ಯಾವಾಗ ಬಂದಿದ್ದೀರ ಅಂತ ಅಟೆಂಡೆನ್ಸ್ ಬುಕ್ ನೋಡ್ರಿ.
6 ದಿವಸ ಆತ್ರಿ ಇವ್ರ ಬಂದಾರ. 6 ದಿವಸ ಆತ್. ಇವತ್ತಿಗೆ ಏನ್ ನಮ್ಮ ಮಗಳ ಆಪರೇಷನ್ ಆಗಿ
ಅಟೆಂಡೆನ್ಸ್ ಬುಕ್ ನೋಡ್ರಿ ಸರ್, ಗೊತ್ತಾಗ್ಬಿಡತ್ತಲ್ಲ.
ಏ ಸಿಸ್ಟರ್, ಅಟೆಂಡೆನ್ಸ್ ನೋಡು, ಫಸ್ಟ್ ಅಟೆಂಡೆನ್ಸ್ ನೋಡು.
ಅಟೆಂಡೆನ್ಸ್ ನೋಡ್ರಿ ಮೇಡಮ್, ಅಟೆಂಡೆನ್ಸ್ ನೋಡ್ರಿ,
6 ದಿವಸ ಅಂತ ಹೇಳ್ತೇವೆ
ರೋಸಿ,
ಅಟೆಂಡೆನ್ಸ್ ನೋಡ್ರಿ.
ಸಿಸ್ಟರ್.
ರೋಸಿ, ಅಟೆಂಡೆನ್ಸ್ ಕೊಡ ತಂದು, ಅಟೆಂಡೆನ್ಸ್ ತಂಬ.
ಸಿಸ್ಟರ್ ಅಟೆಂಡೆನ್ಸ್ ತಗೊಂಬಂದು ಹೇಳ್ತೀನಿ, ಅಟೆಂಡೆನ್ಸ್ ತಗೊಂಬಂದು ಹೇಳ್ತೀನಿ, ತಗೊಂಬಂದು ಅಟೆಂಡೆನ್ಸ್ ತಗೊಂಬಂದು ಹೇಳ್ತೀನಿ.
ಸೈಡ್ ಬನ್ನಿ.
ನಾನು ಏಕೆ ನಿನ್ಗೆ ಹೋಗ ನಿಮ್ಗೆ ಜನ ನೋಡಿಲಿ, ಜನದ ಮುಂದೆ ನಿಮ್ದೇನು ಅಲ್ಲ. ಅಟೆಂಡೆನ್ಸ್ ತಗೊಂಬಂದು ಸಿಸ್ಟರ್ ಅಮ್ಮ, ಅದೆಲ್ಲ ಹೋಗ್ತಾರೆ, ಇದೆಲ್ಲ ಇತ್ತಲ್ಲ ಅಮ್ಮ. ಸಿಸ್ಟರ್ ತಗೊಂಡಿರ ಅಂತ ಹೇಳಲ್ಲ, 1000 ರೂಪಾಯಿ ಸಿಸ್ಟರ್ ಅಲ್ಲಿ ಬಹಳ ನಡೆಯುತ್ತೆ ಅಂತ ಹೇಳ್ತಾರೆ ಸಿಸ್ಟರ್ ಅಲ್ಲಿ ಓಟಿ ಹತ್ರ.
ಸದಾ ಒಂದಿಲ್ಲೊಂದು ಸುದ್ದಿಯಾಗುವಂತಹ ಮೆಗಾನ್ ಆಸ್ಪತ್ರೆ ಇದೀಗ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಮೆಗಾನ್ ಹೆರಿಗೆ ವಾರ್ಡ್ ಶರಾವತಿ ವಿಭಾಗದಲ್ಲಿ ಗಂಡು ಮಗು ಹುಟ್ಟಿದ್ರೆ 2000 ರೂಪಾಯಿಯನ್ನ ಕೊಡಬೇಕು, ಹಾಗೆ ಹೆಣ್ಣು ಮಗುವನ್ನ ಹುಟ್ಟಿದ್ರೆ 1500 ರೂಪಾಯಿ ಲಂಚವನ್ನ ಕೇಳ್ತಾರೆ ಅನ್ನುವಂತ ಆರೋಪ ಇತ್ತು. ಇದೀಗ ಈ ಆರೋಪವನ್ನ ಕೇಳಿ ಬಂದ ಹಿನ್ನೆಲೆಯಲ್ಲೇ ಇಬ್ಬರು ಹೊರಗಿತ್ತಿಗೆ ನೌಕರ ನರ್ಸ್ಗಳನ್ನ ಅಮಾನತು ಮಾಡಲಾಗಿದೆ. ಭದ್ರಾವತಿಯ ನಜ್ಮಾ ಅನ್ನುವವರಿಗೆ ಈ ದಿನ ಬೆಳಿಗ್ಗೆ ಹೆರಿಗೆ ಆಗಿದ್ದು, ಆಗ ನರ್ಸ್ಗಳು ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ನಮ್ಮ ಬಳಿ ಇರೋದೇ 600 ರೂಪಾಯಿ ಅಂದಾಗ ನರ್ಸ್ಗಳು ಅದನ್ನ ಸ್ವೀಕಾರ ಮಾಡೋದಿಲ್ಲ, ನಮ್ಗೆ 1500 ರೂಪಾಯಿ ಕೊಡಲೇಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೀಗ ಕುಟುಂಬದ ಸದಸ್ಯರು ಮೆಗಾನ್ ಅಧೀಕ್ಷಕರಿಗೆ ದೂರು ನೀಡಿದ್ದು, ಅಧೀಕ್ಷಕರು ಚಂದ್ರಮ್ಮ ಮತ್ತು ಇಂದ್ರಮ್ಮ ಎಂಬ ಇಬ್ಬರು ನರ್ಸ್ಗಳನ್ನ ಅಮಾನತು ಮಾಡಿದ್ದಾರೆ.
ನೀವು ಕೊಡ್ಬೇಕು. ನೀವು ಹೊರಗಿದ್ದೀರಾ ಅಂತ ತಕ್ಷಣ ನಿಮ್ಗೆ ಗೊತ್ತಾಗ್ಬಾರ್ದು, ಹೇಳ್ಬಾರ್ದು ಅಂತ ಏನಿಲ್ಲ.
ಸರ್ ಸರ್ ಇಲ್ಲ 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 ಸರ್, ಇಲ್ಲಿ ಹೆಣ್ಮಕ್ಳು ಕೇಳಿ ಸರ್, ಇವ್ರು ಯಾರು ಬಾಯ್ ಬಿಡಲ್ಲ ಸರ್. ಯಾಕಂದ್ರೆ ಎದುರ್ತಾರೆ, ಅದು ಏನ್ ಮಾಡ್ತಾರೆ
ಏನ್ ಮಾಡ್ತಾರೆ? ಹೆದರ್ತಾರೆ.
ಏನು ನಿಮಗೆ ಆಗಲ್ಲ. ನಿಮ್ಗೆ ಈಗ್ಲೂ.
ಮಗು.
ಹರ್ ಘರ್ ತಿರಂಗ್ ಅಭಿಯಾನದ ಅಡಿಯಲ್ಲಿ ಆಗಸ್ಟ್ 13ರಿಂದ 15ರವರೆಗೆ ಜಿಲ್ಲೆಯ ಎಲ್ಲಾ ಮನೆ, ಸರ್ಕಾರಿ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳ ಕಟ್ಟಡಗಳ ಮೇಲೆ ರಾಷ್ಟ್ರಧ್ವಜವನ್ನ ಹಾರಿಸಲು ಸಿದ್ಧತೆಯನ್ನ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಆರ್ ಸೆಲ್ವಮಣಿ ಅವರು ತಿಳಿಸಿದರು. ಈ ಕುರಿತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅಭಿಯಾನವನ್ನ ಯಶಸ್ವಿಯಾಗಿ ನೆರವೇರಿಸಲು ಇಬ್ಬರು ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಸಾರ್ವಜನಿಕರು ತ್ರಿವರ್ಣ ಧ್ವಜದ ಶಿಷ್ಟಾಚಾರಕ್ಕೆ ಚ್ಯುತಿ ಬಾರದಂತೆ ಎಚ್ಚರಿಕೆಯನ್ನ ವಹಿಸಬೇಕು. ಸಾರ್ವಜನಿಕರು ಆಗಸ್ಟ್ 13ರಂದು ಹಾರಿಸಿದ ಬಾವುಟವನ್ನ ಪ್ರತಿದಿನ ಇಳಿಸುವ ಅಗತ್ಯವಿಲ್ಲ. ಹಾನಿಗೀಡಾದ ಧ್ವಜವನ್ನ ಮಾರಾಟ ಮಾಡಬಾರದು ಎಂದು ಸೂಚನೆ ನೀಡಿದ್ದಾರೆ.
ಅದರಲ್ಲಿ ಹರ್ ಘರ್ ತಿರಂಗ ಅಂತ ಒಂದು ಯೋಜನಾ. ಹರ್ ಘರ್ ತಿರಂಗ ಅಂತ ಪ್ರತಿ ಒಂದು ಮನೆ ಮೇಲೇನು ನಾವು ನಮ್ಮ ನ್ಯಾಷನಲ್ ಫ್ಲಾಗ್ ಅನ್ನು ಆಯ್ಸ್ ಮಾಡ್ಬೇಕಂತ ಒಂದು ಪ್ಲಾನಲ್ಲಿ ಇವತ್ತು ನಾವು ಈ ಸಭೆ ಸೇರಿದ್ದೀವಿ. ತಮಗೂ ಕೂಡ ಮಾಹಿತಿ ಕೊಡ್ತಾ ಇದ್ದೀನಿ. ಬರುವ ಆಗಸ್ಟ್ 13ರಿಂದ 15 ತನಕ, 13, 14, 15 3 ದಿನ ನಾವು ಎಲ್ಲ ಮನೆ ಮೇಲೇನೂ ಕೂಡ ನಮ್ಮ ಸರ್ಕಾರಿ ಕಚೇರಿಗಳು ಮತ್ತು ನಮ್ಮ ಸರ್ಕಾರಿ ನೌಕರರು ಮನೆ ಮೇಲೇನೂ ಕೂಡ ಎಲ್ಲ ಮನೆಗಳನ್ನು ಕೂಡ ಫ್ಲಾಗ್ ಹಾಸ್ಟಿಂಗ್ ಮಾಡಕ್ಕೆ ನಾವು ಹೇಳಿದ್ದೀವಿ. ಈಗಾಗಲೇ ಕನ್ನಡ ಕಲ್ಚರ್ ಮತ್ತು ನಗರಾಭಿವೃದ್ಧಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಎಲ್ಲ ಇಲಾಖೆಯಿಂದ ಕೂಡ ಸರ್ಕ್ಯುಲರ್ ಬಂದಿದೆ. ಆ ಒಂದು ಸರ್ಕ್ಯುಲರ್ ಪ್ರಕಾರ ಕ್ರಮ ವಹಿಸೋಕ್ಕೆ ನಮ್ಮ ಎಲ್ಲ ಕೆಳಮಟ್ಟದ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ. ಇಲ್ಲಿ ತನಕ ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಕಡೆಯಿಂದ ಅವ್ರದೇ ಸ್ಟಿಚಿಂಗ್ ಮಾಡಿರೋದು ಮತ್ತೆ ಮೇಲೆ ಸರ್ಕಾರದಿಂದ ಬಂದಿರೋದೆಲ್ಲ ಸೇರಿ ಸುಮಾರು 1,09,000 ಫ್ಲಾಗ್ಗಳು ಸಂಗ್ರಹಣೆ ಮಾಡಿದ್ದಾರೆ. ಅದನ್ನು ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸುಮಾರು ಒಂದು 80,000ದಷ್ಟು ನಾವು ಸ್ಟಿಚ್ ಮಾಡಿರೋದು ಅಥವಾ ಸರ್ಕಾರದಿಂದ ಕೊಟ್ಟಿರುವುದು ಇದನ್ನು ಕೂಡ ಇಷ್ಟು ಇದೆ. ಸೊ ಅದೆಲ್ಲನೂ ಸೇರಿ ನಾವು ಮನೆ ಮನೆಗೆ ಹಂಚಕ್ಕೂ ನಾವು ಈಗಾಗಲೇ ULBಗಳು ಮತ್ತು ಗ್ರಾಮ ಪಂಚಾಯತ್ಗೆ ಸೂಚನೆ ಕೊಟ್ಟಿದ್ದೀವಿ, ಮಾಡ್ತಾ ಇದ್ದಾರೆ. ನಾವು ಇದನ್ನು ಒಂದು ಯಶಸ್ವಿಯಾಗಿ 13ರಿಂದ 15ನೇ ತಾರೀಕು ತನಕ ನಾವು ಮಾಡ್ತೀವಿ ಅಂತ ಅನ್ಕೊಳ್ತಾ ಇದೀವಿ. ಈಗಾಗಲೇ ಸ್ಥಳೀಯ ಸಂಸ್ಥೆಗಳಿಗೆ ಏನೋ ಸೂಚನೆಗಳು ಕೊಡಬೇಕೋ ಕೊಟ್ಟಿದ್ದೀವಿ. ಅದನ್ನು ಕೂಡ ಅವರು ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನಿನ್ನೆ ಮೊನ್ನೆ ಮತ್ತೆ ಒಂದ್ಸಾರಿ ರಿವ್ಯೂ ಮೀಟಿಂಗ್ ಕೂಡ ಮಾಡಿದ್ದೀವಿ. ನಮ್ಮ ಸ್ಥಳೀಯ ಸಂಸ್ಥೆಗಳು ಮತ್ತು ತಹಸೀಲ್ದಾರು ಮತ್ತು ಯುವಗಳಿಗೂ ಕೂಡ ಒಂದು ರಿವ್ಯೂ ಮೀಟಿಂಗ್ ಆಗಿದೆ. ಇದರಲ್ಲಿ ಇಬ್ಬರು ಆಫೀಸರ್ಗಳನ್ನು ನೋಡಲ್ ಆಫೀಸರ್ ಆಗಿ ಫಿಕ್ಸ್ ಮಾಡಿದೀವಿ. ಒಂದು ನಮ್ಮ DUDC, PDDUDC ಇದ್ದಾರೆ, ಇಲ್ಲೇ ಇದ್ದಾರೆ. ಅವರು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಿಗೂ ನೋಡಲ್ ಆಫೀಸರ್ ಆಗಿ ಫಿಕ್ಸ್ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಮೇಲುಸ್ತುವಾರಿಯನ್ನು ನಮ್ಮ CO ಜಿಲ್ಲಾ ಪಂಚಾಯತ್ ಅವರು ನೋಡ್ತಾ ಇದ್ದಾರೆ. ಏನಾದರೂ ಅವಮರ್ಯಾದೆ ಮಾಡಿಬಿಡ್ತಾರ ಅಂತ ತಾವು ಕೇಳ್ತಾ ಇರೋದು. ಅದಕ್ಕೆ ಫ್ಲಾಗ್ ಕೋಡ್ ಆಫ್ ಇಂಡಿಯಾ ಅಂತ ಒಂದು ಫ್ಲಾಗ್ ಅನ್ನು ಹೇಗೆ ಉಪಯೋಗ ಮಾಡಬೇಕು, ಹೇಗೆ ಉಪಯೋಗ ಮಾಡಬಾರ್ದು ಅಂತ ಒಂದು ಇದೆ, ಆಯ್ತಾ? ಫ್ಲಾಗ್ ಕೋಡ್ ಅಂತಾನೆ ಇದೆ. ಇದನ್ನು ನಾವು ಸಫಿ ಮುಖಾಂತರ ನಿಮ್ಗೂ ಸರ್ಕ್ಯುಲೇಟ್ ಮಾಡ್ತೀನಿ. ಅದರಲ್ಲಿ ಇರುವ ಮುಖ್ಯವಾದ ಸಾರಾಂಶವನ್ನು ಕೂಡ ಸಫಿ ಅವ್ರ ಮುಖಾಂತರ ನಾನು ತಮಗೂ ಸರ್ಕ್ಯುಲೇಟ್ ಮಾಡ್ತೀನಿ. ಬಟ್ ಕೆಲವೊಂದು ಕಚೇರಿಗಳಲ್ಲಿ, ಉದಾಹರಣೆಗೆ ನಮ್ಮ DC ಆಫೀಸಲ್ಲಿ, DC office ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ಗಳಿರ್ಬೋದು, ಪ್ರತಿದಿನ ಮೇಲೆ ಇದು ಮಾಡ್ತೀವಿ. ಮತ್ತೆ ಸಂಜೆ 6 ಗಂಟೆಗೆ ಮತ್ತೆ ನಾವು ಇಳಿಸ್ತೀವಿ. ಅದೇ ತರ ಆವತ್ತು 3 ದಿನ ಕಂಟಿನ್ಯೂ ಆಗುತ್ತೆ. ಅದು ಯಾವ ರೆಗ್ಯುಲರ್ ಇದೆಯೋ ಅದರಲ್ಲಿ ಮಾಡ್ತೀವಿ. ಮನೆಗಳಲ್ಲಿ ಇಳಿಸ್ಬೇಕಾದ ಅವಶ್ಯಕತೆ ಇಲ್ಲ.
ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಆ ಥರ ಡೈಲಿ?
ಹೌದು, ಸರ್ಕಾರಿ ಕಚೇರಿಗಳಲ್ಲಿ ಇನ್ನೂ ಕೂಡ ಮಾಡಕ್ ಹೇಳಿದ್ವಿ.
ಅಲ್ಲ ಸರ್, ಇದು ಡೈಲಿ ಫ್ಲಾಗ್ ಇಳಿಸೋದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ.
ಮುಂಚೆ ಹೆಂಗಿತ್ತೋ ಅದು ಫಾಲೋ ಮಾಡ್ತಾ ಇದೀವಿ. ಉದಾಹರಣೆಗೆ ಕೆಲವೊಂದು ಕಚೇರಿಗಳಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡಲ್ಲ, ಹೌದಾ? ಆ ಕಚೇರಿಯಲ್ಲಿ ಅವ್ರು ನಾರ್ಮಲ್ ಇಟ್ಕೊಳ್ಬೋದು 3 ದಿನ. ನಮ್ಮ ಕಚೇರಿ ಉದಾಹರಣೆಗೆ DC office, tahsildar office, ಇದೆಲ್ಲ ಪ್ರತಿದಿನ ನಾವು ಏರ್ಸೋದು ಇಳಿಸೋದು ಮಾಡ್ತೀವಿ. ಆ ಕಚೇರಿಯಲ್ಲಿ ಕಾಮನ್ ಆಗಿ ಮುಂದೆ ಹೆಂಗ ಬಂತೋ ಅದೇ ತರ ಮುಂದುವರ್ಸ್ಕೊಂಡು ಬರ್ತೀವಿ. ಅಲ್ಲಿ ಹೊಸ ಬದಲಾವಣೆ ಏನೂ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಮುಂಚೆ ಎಲ್ಲಿ ನಾವು ಧ್ವಜ ಹಾರಿಸ್ತಾ ಇದೀವಿ, ಇಳಿಸ್ತಾ ಇದೀವಲ್ಲ, ಅದು ಏನೂ ಬದಲಾವಣೆ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಮತ್ತೊಮ್ಮೆ ಕೋವಿಡ್ ಸೋಂಕು ದೃಢಪಟ್ಟಿದೆ. ಈ ಬಗ್ಗೆ ಸ್ವತಃ ಸಿಎಂ ಅವರೇ ಟ್ವೀಟ್ ಮಾಡಿ ಮಾಹಿತಿ ನೀಡಿದ್ದಾರೆ. ನನಗೆ ಇಂದು ಕೋವಿಡ್-19 ಸೋಂಕು ದೃಢಪಟ್ಟಿದ್ದು ಆರೋಗ್ಯವಾಗಿದ್ದೇನೆ. ನನ್ನ ಸಂಪರ್ಕಕ್ಕೆ ಬಂದವರು ದಯವಿಟ್ಟು ಕೋವಿಡ್ ಪರೀಕ್ಷೆಯನ್ನ ಮಾಡಿಸಿಕೊಳ್ಳಿ ಎಂದು ಸಿಎಂ ಮನವಿ ಮಾಡಿದ್ದಾರೆ. ಸಿಎಂ ಬೊಮ್ಮಾಯಿ ಅವರಿಗೆ ಕೋವಿಡ್ ಸೋಂಕಿನ ಲಘು ಲಕ್ಷಣಗಳು ಇದ್ದು ಸದ್ಯ ಆರ್ಟಿ ನಗರ ನಿವಾಸದಲ್ಲಿ ಐಸೋಲೇಷನ್ನಲ್ಲಿದ್ದಾರೆ. ಕೋವಿಡ್ ದೃಢಪಟ್ಟಿರುವ ಹಿನ್ನೆಲೆ ಸಿಎಂ ಬೊಮ್ಮಾಯಿ ತಮ್ಮ ದೆಹಲಿಯ ಪ್ರವಾಸವನ್ನ ರದ್ದುಗೊಳಿಸಿದ್ದಾರೆ. ಶಿವಮೊಗ್ಗದಲ್ಲಿ 21ನೇ ರಾಜ್ಯ ಮಟ್ಟದ ವೂಶು ಕ್ರೀಡಾಕೂಟ ಆರಂಭವಾಗಿದೆ. ಆಗಸ್ಟ್ 6ರಿಂದ 9ರವರೆಗೆ ನೆಹರು ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ನಡೆಯಲಿದೆ. ಶಿವಮೊಗ್ಗ ಜಿಲ್ಲಾ ವೂಶು ಸಂಸ್ಥೆಯು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ರಾಜ್ಯಾದ್ಯಂತ ಸುಮಾರು 800 ಕ್ರೀಡಾಪಟುಗಳು, ತರಬೇತಿದಾರರು ಭಾಗವಹಿಸಿದ್ದಾರೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಅದಕ್ಕೂ ಮುನ್ನ ಎಲ್ಲಾ ಕ್ರೀಡಾಪಟುಗಳು ಅಮೀರ್ ಅಹಮದ್ ವೃತ್ತದಿಂದ ನೆಹರು ಕ್ರೀಡಾಂಗಣದ ತನಕ ಕ್ರೀಡಾ ಮೆರವಣಿಗೆ ನಡೆಸಿದ್ರು. ಅಂದಹಾಗೆ ಈ ವೂಶು ಕ್ರೀಡೆಯು ಭಾರತೀಯ ಕ್ರೀಡೆ ಪ್ರಾಧಿಕಾರದಿಂದ ಎ ಗ್ರೇಡ್ ಅನ್ನ ಪಡೆದುಕೊಂಡಿದೆ.
9ನೇ ತಾರೀಕಿನವರೆಗೂ ವೂಶು ಕ್ರೀಡಾಕೂಟ ಆರಂಭ ಮಾಡಲಾಗಿದೆ. ಇದು ರಾಜ್ಯದ 21ನೇ ವೂಶು ಕ್ರೀಡಾಕೂಟವಾಗಿದೆ. ಶಿವಮೊಗ್ಗ ಜಿಲ್ಲಾ ವೂಶು ಸಂಸ್ಥೆಯು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ಒಟ್ಟು ರಾಜ್ಯದಾದ್ಯಂತ 800 ಕ್ರೀಡಾಪಟುಗಳು, ತರಬೇತಿದಾರರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇಂದು ಬೆಳಗ್ಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದಾರೆ. ಹಾಗೆ ಇದು ಕ್ರೀಡಾ ಪ್ರಾಧಿಕಾರದಿಂದ ಎ ಗ್ರೇಡ್ ಅನ್ನ ಪಡೆದುಕೊಂಡಿರುವಂತಹ ಒಂದು ಕ್ರೀಡೆಯಾಗಿದೆ. ಆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ವೂಶು ಕ್ರೀಡಾಕೂಟವನ್ನು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಲಾಗಿದೆ.
ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಮಳೆಯ ಆರ್ಭಟ ಮುಂದುವರೆದಿದ್ದು, ಭದ್ರಾ ಜಲಾಶಯದಲ್ಲಿ ಮತ್ತೆ ನೀರಿನ ಮಟ್ಟ ಏರಿಕೆಯಾಗಿದೆ. ಡ್ಯಾಂನ ಗರಿಷ್ಠ ಮಟ್ಟ 186 ಅಡಿ ಇದ್ದು 184.24 ಅಡಿ ನೀರು ಸಂಗ್ರಹವಾಗಿದೆ. ಇನ್ನು ಭದ್ರಾ ಜಲಾನಯನ ಪ್ರದೇಶಗಳಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಜಲಾಶಯಕ್ಕೆ 31,069 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಹಾಗೇನೆ 33,175 ಕ್ಯೂಸೆಕ್ನಷ್ಟು ನೀರನ್ನ ಡ್ಯಾಂನಿಂದ ಹೊರಬಿಡಲಾಗ್ತಾ ಇದೆ. ಈ ಮೂಲಕ ಒಟ್ಟು 71,527 ಟಿಎಂಸಿ ಸಾಮರ್ಥ್ಯವಿರುವ ಜಲಾಶಯದಲ್ಲಿ 69.268 ಟಿಎಂಸಿ ನೀರು ಸಂಗ್ರಹವಾಗಿದೆ. ಅದೇ ರೀತಿ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಇದ್ದು ಮುಂದಿನ 2 ದಿನ ರೆಡ್ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಇದೇ ರೀತಿ ಮಳೆ ಮುಂದುವರೆದರೆ ಜಲಾಶಯದ ನೀರಿನ ಮಟ್ಟ ಏರಿಕೆಯಾಗುವ ಸಾಧ್ಯತೆ ಇದೆ. ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಗಂಡು ಮಗು ಹುಟ್ಟಿದ್ರೆ 2,000, ಹೆಣ್ಣು ಮಗು ಹುಟ್ಟಿದ್ರೆ 1,500 ರೂಪಾಯಿ. ಮೆಗ್ಗಾನ್ನಲ್ಲಿ ಇಬ್ಬರು ನರ್ಸ್ಗಳು ಸಸ್ಪೆಂಡ್. ಹರ್ ಘರ್ ತಿರಂಗ್ ಅಭಿಯಾನಕ್ಕೆ ಸಿದ್ಧತೆ, ಧ್ವಜದ ಶಿಷ್ಟಾಚಾರಕ್ಕೆ ಚ್ಯುತಿ ಬಾರದಂತೆ ಎಚ್ಚರಿಕೆ. ಜಿಲ್ಲಾಧಿಕಾರಿ ಡಾಕ್ಟರ್ ಸೆಲ್ವಮಣಿ ಮಾಹಿತಿ. ಮಲೆನಾಡಿನಲ್ಲಿ ನಿಲ್ಲದ ವರುಣನ ಆರ್ಭಟ. ಭದ್ರಾ ಜಲಾಶಯದಿಂದ 33,000 ಕ್ಯೂಸೆಕ್ ನೀರು ಬಿಡುಗಡೆ. 2 ದಿನ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಣೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.